ಎಷ್ಟಾಗಿದೆನ್ನು ಓಕೆ ಮೊದಲನೇ ಪ್ರಶ್ನೆಗೆ ದರ್ಶನ ಉತ್ತರ ಕೊಡ್ತಾರೆ ಎರಡನೇ ಪ್ರಶ್ನೆ ನಾನು ಉತ್ತರ ಕೊಡ್ತೇನೆ ನಿಮಿಷ ನೀವು ಹಿಂದುಳಿದ ಸರ್ ಕೇಳ್ತಾ ಇರೋದು ರಾಕೇಶ್ ಸರ್ ಇದ್ದಾರೆ ದರ್ಶನ್ ಸರ್ ಇದ್ದಾರೆ ನೀವಿಬ್ರು ಇದೀರಲ್ವಾ ಅದಕ್ಕೆ ಆ ಕ್ವಶನ್ ರಾಜ ವೀರ ಮದಕರಿ ಅನ್ನೋ ವಿಚಾರವಾಗಿ ಒಂದು ಹೆಜ್ಜೆ ಒಂದು ಹೆಜ್ಜೆ ಇಟ್ಬಿಟ್ಟಿದ್ರಿ ಇಲ್ಲಿ ಬಂತು ಈ ಯಶಸ್ಸು ಒಂದು ಉತ್ತೇಜನ ನಿಮ್ಗೆ ಯಾವಾಗ ಮಾಡ್ತೀರಿ ಅನ್ನೋದು ಮೊದಲನೇ ಪ್ರಶ್ನೆಗೆ ದರ್ಶನ ಉತ್ತರ ಕೊಡ್ತಾರೆ ಎರಡನೇ ಪ್ರಶ್ನೆ ನಾನು ಕೊಡ್ತೀನಿ ಮೊದಲನೇ ಗ್ರಿಪ್ ಅಂದರೆ ಈಗ ಸಿನ್ಮಾ ಮಾಡಬೇಕು ಸರ್ ಏನಿಗೆ ಅಂತ ಅದು ಮಾಡ್ತಾ ಇದ್ವಿ ಯಾಕೋ ನಮ್ಗೆ ಅದು ಗ್ರಿಪ್ ಸಿಗಲಿಲ್ಲ ಸರ್ ಮೆದ ಮಾಡ್ಕೊಬಿಡ್ರಿ ಯಾಕಂದರೆ ಒಂದು ಲೆಜೆಂಡ್ ಮಾಡಬೇಕಾದ್ರೆ ನಿಮ್ಗೆ ಗ್ರಿಪ್ ಸಿಗ್ತಾತೆ ಆ ಸಿನ್ಮಾ ಮಾಡೋಕ್ಕಾಗಲ್ಲ ಸೊ ಯಾಕೋ ಅದು ಗ್ರಿಪ್ಪಿಗೆ ಸಿಗಲಿಲ್ಲ ನಾನೊಂದ್ಸಲಿ ಕರ್ತು ಕೇಳಿದೆ ತಾತ ನೋಡಿ ಈಗ ಆಗ್ತಾ ಇದೆ ಒಂದು ಸುಳ್ಳಿ ನೋಡ್ಬಿಡು ನೀವು ಅಂದರೆ ಮಾಡೋಣ ಇಲ್ಲಂದ್ರೆ ನಿಲ್ಸ್ಕೊಳ್ಳೋಣ ಮುಂದಕ್ಕೆ ಕೊಡೋಣ ಅಂತ ಅದಕ್ಕೋಸ್ಕರ ಎಂತ್ಕೊಡಿದ್ದು ಇಲ್ಲ ಅಂದ್ರೆ ಏನಿಲ್ಲ ಸರ್ ಆದರೆ ಅದು ಒಂದು ಎರಡು ವರ್ಷಗಳಿಂದ ಕಥೆನ ಮಾಡಿಸಿ ಇವತ್ತಿಗೂ ಆ ಕತೆ ನನ್ನ ಮೈ ನನ್ನ ಮನಸ್ಸಲ್ಲಿ ಆ ಚಿತ್ರ ಮಾಡಬೇಕು ಅಂತ ತುಂಬ ಆಸೆ ಇದೆ ಅದು ಯಾವತ್ತಾಗುತ್ತೋ ಆಗಲಿ ಎರಡನೇ ಪ್ರಶ್ನೆ ನೀವು ಕಲೆಕ್ಷನ್ ಎಷ್ಟಾಗಿದೆ ಅಂತ ನೀವೇ ಹೇಳ್ತಿದ್ರಲ್ಲ ಮಾಧ್ಯಮದಲ್ಲಿ ವಿಕಲ್ ಏನಾದರೂ ಸೋಷಿಯಲ್ ಮೀಡಿಯಾ ಪತ್ರಿಕೆ ಇನ್ನೂರ ಹದಿನಾರು ಕೋಟಿ ಮುನ್ನೂರ ಹದಿನಾರು ಕೋಟಿ ಅಂತ ಹೇಳ್ತಾ ಅದಕ್ಕೋಸ್ಕರ ನೀವೆಲ್ಲ ಮಾಡಿದ್ದು ಅಲ್ಲ ನೀವೆಲ್ಲ ಮಾಡಿದ್ದಂತ ಒಂದು ನಂಬರ್ಸ್ ಸ್ಟೇಟ್ಮೆಂಟ್ಗೆ ನಮ್ಮ ಗೇಮ್ ಅಂತ ಏನಿದೆ ಅದಕ್ಕೆ ನನಗೆ ನಾಲ್ಕು ನೋಟಿಸ್ ಗೊತ್ತಿದೆ ಮುಂಚೆ ಇನ್ಕಮ್ ಟ್ಯಾಕ್ಸ್ ಮಾತ್ರ ಬರ್ತಾ ಇದ್ರು ನಂಬರ್ಸ್ ಕೊಟ್ಟಿದ್ದಾರೆ ಅವ್ರದ್ದು ಲಿಂಕ್ ಮತ್ತೆ ಅಲ್ಲಿ ಅವರಿಗೆ ಕೊಟ್ಟಿದ್ದೀನಿ ಇನ್ನೇನು ವೆರಿ ಶಾರ್ಟ್ ಪೊಲೀಸ್ ಸ್ಟೇಷನ್ಗೆ ಅವ್ರ ಆಫೀಸ್ ಕರ್ಸ್ಕೊಂಡು ಲೆಕ್ಕ ಕೊಡಪ್ಪ ಅಂತ ಅವ್ರನ್ನ ಕೇಳ್ತಾರೆ ನಾನು ಕೊಡೋ ಲೆಕ್ಕ ನಾನು ಕೊಟ್ಟೇ ಕೊಟ್ಟಿದ್ದೀನಿ ನನ್ನ ಆಫೀಸ್ ಯಾವಾಗ ಬೇಕಾದ್ರೂ ತೆಗೆದ್ ಕದ ನೀವು ಯಾರು ಯಾವಾಗ ಬೇಕಾದ್ರೂ ಕಲೆಕ್ಷನ್ ಎಲ್ಲೆಲ್ಲಿ ಎಷ್ಟೆಷ್ಟು ಕಲೆಕ್ಷನ್ ಆಗಿದೆ ಯಾವ ಯಾವ ಥಿಯೇಟರ್ ಎಷ್ಟು ಜನ ನೋಡಿದ್ದಾರೆ ದಯವಿಟ್ಟು ಯಾವಾಗ ಬೇಕಾದ್ರೂ ನೀವು ನೋಡ್ಕೋಬಹುದು